R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಸಬ್ಜೆಕ್ಟ್ಗಳಿಗೆ ಆ, ಅತಿಥಿ ಉಪನ್ಯಾಸಕರ ಒಂದು ಕಾಲ್ ಮಾಡಿದ್ದಾರೆ. ಮತ್ತು ಈ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ನೆಟ್ ಸೆಟ್ಟು ಆಗಿರ್ಬೋದು, ಜಸ್ಟ್ ಪಿ ಜಿ ಆದವರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಆ, ಏನೆಲ್ಲ ಕಂಡೀಷನ್ಸ್ ಇದೆ, ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ಮೊದಲಿಗೆ ನೀವೇನು ಮಾಡಬೇಕು? ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಅಲ್ಲಿ ಕೊಟ್ಟುಬಿಟ್ಟಿದ್ದಾರೆ. ನೀವು ಗು ಯೂನಿವರ್ಸಿಟಿ ವೆಬ್ಸೈಟಿಗೆ ಹೋಗಿ, ಇಲ್ಲಿ ಏನು ಫಾ ಇದೆಯಲ್ಲ, ಆ ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತಂದರೆ, ಎರಡು ಹುದ್ದೆಗಳಿಗೆ ಸಲ್ಲಿಸಬೇಕಾಗಿತ್ತಂದರೆ ಎರಡು ಸಪ್ರೇಟಾಗಿ ಸಲ್ಲಿಸಬೇಕು. ಐನೂರು ರೂಪಾಯಿ ಅಪ್ಲಿಕೇಶನ್ ಫೀ ಇರ್ತದೆ. S C S T category ಒಂದವರಿಗೆ ಎರಡುನೂರ ಐವತ್ತು ರೂಪಾಯಿ ಇರ್ತದೆ. ಓಕೆ, ನಿಮ್ಗೆ ಯಾವುದೇ ರೀತಿಯಾದಂಥ ಇಂಟರ್ವ್ಯೂಗೆ ಅಟೆಂಡ್ ಆದರೆ ಟಿ ಎ ಡಿ ಎ ಕೊಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದ ಕ್ಯಾಂಡಿಡೇಟ್ಗಳು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇನ್ನೊಂದು ಇನ್ನೂ ಏನು ಅಂತಂದರೆ, ಅಲ್ಲಿ ಯಾವುದೇ ರೀತಿಯಾದಂಥ NET SET P H D ಕಡ್ಡಾಯವಾಗಿ ಕೇಳಿಲ್ಲ. ಇಲ್ಲಿ ಅವರು ಹೇಳ್ತಾ ಬರ್ತಾರೆ ನೋಡಿ ಇಲ್ಲಿ. ಸೆಕ್ಷನ್ ಒನ್ಗೆ ಸಂಬಂಧಪಟ್ಟಂತೆ guest faculty with NET SET P H D ಇದ್ದವರಿಗೆ ಇಪ್ಪತ್ತೆಂಟು ಸಾವಿರದ. ಹನ್ನೆರಡು ಅವರ್ ವರ್ಕ್ ಮಾಡುವಂಥ ವಿದೌಟ್ ನೆಟ್ ಸೆಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ವಿದೌಟ್ ನೆಟ್ ಸೆಟ್ ಇದ್ದವರಿಗೆ ಇಪ್ಪತ್ನಾಲ್ಕು ಸಾವಿರ. ಜಸ್ಟ್ ಅವ್ರು ಏನು ಮಾಡಿ ಬರ್ತಾರೆ, NET SET P H D candidate ಇದ್ದರೆ ಅವರಿಗೆ ಒಂದು ನಾಲ್ಕು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತಾರೆ. ಯಾರಿಗೆ ನೆಟ್ ಸೆಟ್ ಇಲ್ಲ ಅವರಿಗೆ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಕೊಡ್ತಾರೆ. ಎಂಟು ತಾಸು ವರ್ಕ್ ಮಾಡುವಂಥ ನೆಟ್ ಸೆಟ್ ಇದ್ದಂಥವರು ಹದಿನೆಂಟು ಸಾವಿರದ, ಎಂಟು ತಾಸು ಕೆಲಸ ಮಾಡುವಂಥ ವಿದೌಟ್ ನೆಟ್ ಸೆಟ್ ಇದ್ದವರಿಗೆ ಹದಿನಾರು ಸಾವಿರದ. ನೆಕ್ಸ್ಟ್ ಅದೇ ನೆಟ್ ಸೆಟ್ ಇದ್ದು ನಾಲ್ಕು ತಾಸು ಕೆಲಸ ಮಾಡಿದವರಿಗೆ ಎಂಟು ಸಾವಿರ ಎಂಟೂವರೆ ಸಾವಿರದ. ನೆಟ್ ಸೆಟ್ ಇಲ್ಲದೇ ನಾಲ್ಕು ಸಾವಿರ ಆ, ನಾಲ್ಕು ತಾಸು ಕೆಲಸ ಮಾಡಿದವರಿಗೆ ಎಂಟು ಸಾವಿರದ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ನೆಟ್ ಸೆಟ್ ಇದ್ದವ್ರಿಗೂ ಸಹಿತ, ನೆಟ್ ಸೆಟ್ ಇಲ್ಲದೇ ಇರುವಂಥ ಅಭ್ಯರ್ಥಿಗಳಿಗೂ ಸಹಿತ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದಂಥ, ಆಲ್ಮೋಸ್ಟ್ ಅಲ್ಲಿಗೆ ಪಿ ಜಿ ಮಾಡಿದಂಥವ್ರು ಪಿ ಜಿ ಮಾಡಿದಂಥ ಕ್ಯಾಂಡಿಡೇಟ್ಸು, ಅದರಲ್ಲಿ ಫಿಫ್ಟಿ ಫೈವ್ ಆಗಿರಬೇಕು ಅಂದ್ಕೊಂಡಿದ್ದಾರೆ. ಫಿಫ್ಟಿ ಫೈವ್ ಆದಂಥವ್ರು ಮತ್ತು ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೂ ಫಿಫ್ಟಿ ಇದೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ಇದು ಅರ್ಜಿಯನ್ನು ಹಾಕ್ಬೋದು. ಅದು ಯಾವ್ಯಾವ ಸಬ್ಜೆಕ್ಟು ಯಾವ್ಯಾವ ಡೇಟಲ್ಲಿ ಇಂಟರ್ವ್ಯೂ ಇದೆ ಅಂತೇಳಿ ನಾನು ನೋಡ್ತಾ ಹೇಳ್ತಾ ಬರ್ತೀನಿ ಅಂತ. ಆರನೇ ತಾರೀಕಿಗೆ ನೋಡಿಲಿ, chemistry, physics, maths, biology, geology, zoology, botany, biochemistry, computer science ಇವರೆಲ್ಲ ಏನು ಮಾಡಬೇಕು? ಅರ್ಜಿಯನ್ನು ಹಾಕಿ ಹಾಕಬೇಕು. ನೆಕ್ಸ್ಟ್ ಏನು ಮಾಡಬೇಕು? ಡೈರೆಕ್ಟಾಗಿ ಆರನೇ ತಾರೀಕಿಗೆ ನೀವೇನು ಮಾಡಬೇಕು? ಇಷ್ಟಿಷ್ಟು ಟೈಮಿಂಗ್ ಕೊಟ್ಟಿದ್ದಾರೆ ನೋಡಿ. ಈ ಕೆಮಿಸ್ಟ್ರಿದವರು ಹತ್ತುವರೆಗೆ ಹೋಗಬೇಕು, ಕಂಪ್ಯೂಟರ್ ಸೈನ್ಸ್ದವರು ಐದಕ್ಕೆ ಹೋಗಬೇಕು ಅಂತ ಟೈಮ್ ಕೊಟ್ಟಿದ್ದಾರೆ. ಆ ಟೈಮಿಂಗು ಡೈರೆಕ್ಟಾಗಿ ಅಟೆಂಡ್ ಆಗಬೇಕು. ಅದೇ ರೀತಿಯಾಗಿ ಏಳನೇ ತಾರೀಕಿಗೆ English, Kannada, economics, history, geography, political science, sociology, B Com, B B A ಇವರು ಏಳನೇ ತಾರೀಕಿಗೆ ಟೈಮನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಎಂಟನೇ ತಾರೀಕಿಗೆ food science, microbiology, sericulture, molecular biology, psychology, environment science, electronics, stat, journalism and communication management ಎಂಟನೇ ತಾರೀಕಿದೆ. ಅವರು ಟೈಮ್ ಕೊಟ್ಟಿದ್ದಾರೆ. ಆ ಟೈಮಿಗೆ ನೀವೇನು ಮಾಡಬೇಕು? ಅಟೆಂಡ್ ಆಗಬೇಕು. ಅದೇ ರೀತಿಯಾಗಿ ಒಂಬತ್ತನೇ ತಾರೀಕಿಗೆ B A L L B, B Com L L B, Indian constitutions ಕೊಟ್ಟಿದ್ದಾರೆ. Doctor Ambedkar study, ancient history and archaeology, anthropology, human development, criminology and forensic science, family resource management ಒಂಬತ್ತನೇ ತಾರೀಕಿದೆ. ಇಷ್ಟು ಡೇಟಿಗೆ ಟೈಮಿಗೆ ಅಟೆಂಡ್ ಆಗಿ. ನೆಕ್ಸ್ಟು ಹನ್ನೆರಡನೇ ತಾರೀಕಿಗೆ ಹನ್ನೆರಡನೇ ತಾರೀಕಿಗೆ ಸಂಬಂಧಪಟ್ಟಂತೆ physical linguistics, philosophy, Hindi, cooperation, social work, music, dance, theatre and arts, ಗಮಕ, ಫಿಸಿಕಲ್ ಎಜುಕೇಷನ್, ಫೋಕಲ್ಲು, ಸಂಸ್ಕೃತ. ಅಂದರೆ ಒಟ್ಟು ಹನ್ನೆರಡನೇ ತಾರೀಕು ಕೊಟ್ಟಿದ್ದಾರೆ, ಟೈಮಿಂಗನ್ನು ಕೊಟ್ಟಿದ್ದಾರೆ. ಒಟ್ಟು ಐವತ್ತು ಸಬ್ಜೆಕ್ಟ್ ಇದೆ. ಮಿನಿಮಮ್ ಒಂದೊಂದೊಂದೊಂದೊಂದು ಪೋಸ್ಟ್ ಇದ್ದರೂ ಸಹಿತ ಆ, ಐವತ್ತು ಅತಿಥಿ ಶಿಕ್ಷಕರಂತೂ ಇದ್ದೇ ಇರ್ತಾರೆ. ಮಿನಿಮಮ್ ಐವತ್ತು ಅತಿಥಿ ಶಿಕ್ಷಕರು. ಓಕೆ, ಕೆಲವೊಂದು ಸ್ಟ್ರೀಮಲ್ಲಿ ಭಾಳಷ್ಟು ಖಾಲಿಗಳಿರ್ತವೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡಿ, ಆ, ಆರನೇ ತಾರೀಕಿಂದ ಇಂಟರ್ವ್ಯೂ ಸ್ಟಾರ್ಟ್ ಆಗಿರೋದ್ರಿಂದ ಇನ್ನು ಇವತ್ತು ಮೂರನೇ ತಾರೀಕು. ಇವತ್ತು ನೀವೇನು ಮಾಡಿ, ನಿಮ್ಮೆಲ್ಲ ಡಾಕ್ಯುಮೆಂಟ್ಸನ್ನು ಜೆರಾಕ್ಸ್ ಮಾಡಿಕೊಂಡು ಒಂದು ಟೆಟ್ ಅಟೆಸ್ಟೆಡ್ ಮಾಡಿಸ್ಕೊಂಡು ನೀವು ಯೂನಿವರ್ಸಿಟಿಗೆ ಕಳಿಸಿ. ಮತ್ತು ಅವ್ರ ಅಡ್ರೆಸ್ ಕೊಟ್ಟಿದ್ದಾರೆ. ಸಿಂಡಿಕೇಟ್, ಕ್ಯಾಂಬೆಲ್ ಕ್ರೋಫೋರ್ಡ್ ಹಾಲ್ ಯಾವುದು ಕೊಟ್ಟಿದ್ದಾರೆ. ಯೂನಿವರ್ಸಿಟಿ ಆಫ್ ಮೈಸೂರಿಗೆ ಆ, ನೀವು ಅಟೆಂಡ್ ಆಗಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಫಾರ್ಮನ್ನು ಸಹಿತ ಬಿಟ್ಟಿದ್ದಾರೆ ಅವರು. ಇಲ್ಲಿ ನಿಮ್ಮ ಫೋಟೋಸ್ ಬೇಕು, ಇಲ್ಲಿ ನೀವು ಫುಲ್ ನೇಮ್ ಹಾಕಬೇಕು, category, date of birth. Next ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ಸ್ದಲ್ಲಿ ನೀವು master degree, P G, M ಫಿಲಲ್ಲಿ ಎಷ್ಟು ತೊಗೊಂಡ್ರಿ, ಯೂನಿವರ್ಸಿಟಿ ಬರೀಬೇಕು, ಎಷ್ಟು ಮಾರ್ಕ್ಸ್ ತೊಗೊಂಡ್ರಿ, ಪರ್ಸೆಂಟೇಜ್ ಎಷ್ಟು, ಇಯರ್ ಆಫ್ ಪಾಸಿಂಗ್ ಎಷ್ಟು. ಓಕೆ, ನೆಕ್ಸ್ಟು ನೆಟ್ಟು ಸೆಟ್ಟದ ಬಗ್ಗೆ ಡೀಟೇಲ್ ಕೇಳಿದ್ದಾರೆ. ಟೀಚಿಂಗ್ ಎಕ್ಸ್ಪೀರಿಯನ್ಸದ ಬಗ್ಗೆ ಕೇಳಿದ್ದಾರೆ, ಎಲ್ಲಾದರೂ ಟೀಚಿಂಗ್ ಮಾಡಿದ್ದೀರಾ ಅಂತೇಳಿ. ನೆಕ್ಸ್ಟ್ ನಿಮ್ಮದು ರಿಸರ್ಚ್ ಎಕ್ಸ್ಪೀರಿಯನ್ಸನ್ನು ಕೇಳ್ತಾ ಬರ್ತಾರೆ. ಆರ್ಟಿಕಲ್ಲು, ಬುಕ್ಸ್ ಬಗ್ಗೆ ಕೇಳಿದ್ದಾರೆ. ಆ, ನೀವೇ ಯಾವಾಗಾದರೂ ಪ್ರೀವಿಯಸ್ ಆಗಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡಿದರೆ ಎಸ್ ಆರ್ ನೋ ಹಾಕಿ. ಈಗ ಪ್ರೆಸೆಂಟಾಗಿ ಏನು ಮಾಡ್ತಿದ್ದೀರಾ, ನಿಮ್ಮ ಸೆಲ್ ನಂಬರ್ ಏನು, ಇಮೇಲ್ ನೇಮು, ಏನಾದರೂ ಆರ್ಡಿನರಿ ಇನ್ಫಾರ್ಮೇಷನ್ ಇತ್ತು ಅಂತಂದರೆ, ನಿಮ್ಮ ಅವಾರ್ಡ್ ಗಿವಾರ್ಡ್ ಇತ್ತು ಅಂದರೆ ಇಲ್ಲಿ ಬರಿಬೇಕು ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟ್ ಏನು ಮಾಡಿ, ನೀವು ಎರಡು ಸೆಟ್ಗಳೊಂದಿಗೆ ನೀವು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ನೀವು ಏನು ಮಾಡಬೇಕು, ಆ ಆ ಡೇಟಿಗೆ ಹೋಗಿ ಅಟೆಂಡ್ ಆಗಬೇಕು. ಇಲ್ಲೆಲ್ಲ ನಿಮ್ಮ ಸಿಗ್ನೇಚರನ್ನು ಹಾಕಬೇಕು. Okay, thank you.